माता की जय! बोलो भारत माता की जय!
ಜೈ ಕರೋ ವೀರ ಬಜರಂಗಿ!
हर हर महादेव! बोलो भारत माता की जय! भारत माता की ರಾಜ್ಯ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ.
ರಸ್ತಾರೋಕನ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೀವಿ. ಈ ಒಂದು ಸಂದರ್ಭದಲ್ಲಿ ವಿಶ್ವ ಹಿಂದೂ ಪರಿಷತ್ತಿನ ನಗರ ಅಧ್ಯಕ್ಷರಾದಂತಹ ಶ್ರೀಯುತ ಸಂಜು ಬಡಸ್ಕರ್ ಅವರು ಪ್ರತಿಭಟನೆಯನ್ನು ಉದ್ದೇಶಿಸಿ ಒಂದೆರಡು ಮಾತಾಡಬೇಕಂತ ಅವ್ರಲ್ಲಿ ಕೇಳ್ಕೊಂತೇನೆ.
बोलो भारत माता की जय! करो ವೀರ ಬಜರಂಗಿ! ಜೈ ಕರೋ ವೀರ ಬಜರಂಗಿ! ಆತ್ಮೀಯ ಕಾರ್ಯಕರ್ತರೇ, ನಮಗೆಲ್ಲ ಗೊತ್ತಿದೆ, ಕಳೆದ ಹದಿನೈದು ದಿವಸಗಳಿಂದ ನಾವೆಲ್ಲ ದಿನಪತ್ರಿಕೆಗಳು ಮತ್ತು ಟಿವಿಯಲ್ಲಿ ಪ್ರತಿದಿನ ನಾವು ಓದ್ತಾ ಇದ್ದೇವೆ ಈ ವಕ್ಫ್ ಕಾನೂನಿನ ಬಗ್ಗೆ. ಈ ವಕ್ಫ್ ಕಾನೂನು ಒಂದು ಇಲ್ಲಿರುವಂತಹ ರಾಜ್ಯ ಸರ್ಕಾರ ಸಂವಿಧಾನವನ್ನು ವಾಪಸ್ ತೆಗೆದುಕೊಂಡು ವಕ್ಫ್ ಕಾನೂನನ್ನು ಹೇರಬೇಕನ್ನುವಂತ ಒಂದು ದುಸ್ಸಾಹಸಕ್ಕೆ ಕೈ ಕೈ ಹಾಕಿದೆ ಬಂಧುಗಳೇ. ಬಂಧುಗಳೇ, ಈಗಾಗಲೇ ಸಾಕಷ್ಟು ಚರ್ಚೆಯಲ್ಲಿದೆ. ಇಡೀ ದೇಶಾದ್ಯಂತ, ಇಡೀ ದೇಶದ ಜನರು ಕರ್ನಾಟಕ ರಾಜ್ಯದತ್ತ ನೋಡ್ತಾ ಇದ್ದಾರೆ. ಈ ರಾಜ್ಯದ ರೈತರ ಜಮೀನುಗಳು, ಮಠ ಮಂದಿರಗಳು, ಶಾಲೆ ಕಾಲೇಜುಗಳು, ದೇವಸ್ಥಾನಗಳನ್ನು ಸಹ ಬಿಡದೆ ದೇವಸ್ಥಾನಗಳ ಆಸ್ತಿಗಳನ್ನ, ರೈತರ ಆಸ್ತಿಗಳನ್ನ, ತಲೆ ತಲಾಂತರಗಳಿಂದ ಮಾಡಿಕೊಂಡು ಬಂದಂತಹ ಆಸ್ತಿಗಳನ್ನ ಇವತ್ತು ವಕ್ಫ್ ಕಾನೂನು, ವಕ್ಫ್ ಆಸ್ತಿ ಅಂತ ಹೇಳ್ತಾ ಇದೆ ಬಂಧುಗಳೇ. ಬಂಧುಗಳೇ, ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ನಡೀತಾ ಇಲ್ಲ. ಈ ರಾಜ್ಯದಲ್ಲಿ ವಕ್ಫ್ ಅನ್ನುವಂತ ಕಾನೂನನ್ನ ನಡೆಸ್ತಾ ಇದ್ದಾರೆ. ಈ ರಾಜ್ಯದ ಮುಖ್ಯಮಂತ್ರಿ, ಈ ರಾಜ್ಯದ ಉಪಮುಖ್ಯಮಂತ್ರಿ ಆದಿಯಾಗಿ ಏನು ಜಮೀರ್ ವಕ್ಫ್ ಕಾನೂನು ಸಚಿವರೇನಿದ್ದಾರೆ, ವಕ್ಫ್ ಸಚಿವರಿದ್ದಾರೆ, ಅವರ ತಾಳಕ್ಕೆ ತಕ್ಕಂತೆ ಇವತ್ತು ರಾಜ್ಯ ಸರ್ಕಾರ ನಡೀತಾ ಇದೆ ಅನ್ನುವುದನ್ನ ನಾವು ನೋಡ್ತಾ ಇದ್ದೇವೆ ಬಂಧುಗಳೇ. ಬಂಧುಗಳೇ, ಜಮೀರಿನ ಉದ್ಧಟತನ ಕೇವಲ ಆಸ್ತಿಗಳನ್ನ ಲಪ್ಟಾಯಿಸುವುದಷ್ಟೇ ಅಲ್ಲ, ದೇಶ ರಾಜ್ಯದ ರೈತರ ಬಗ್ಗೆ, ದೇವಸ್ಥಾನಗಳ ಬಗ್ಗೆ, ಮಠ ಮಂದಿರಗಳ ಬಗ್ಗೆ ಹಗುರವಾಗಿ ಮಾತಾಡ್ತಾ ಇದ್ದಾರೆ. ಮೊನ್ನೆ ತಾನೇ ನಮ್ಮ ಹಿರಿಯರು ಹೇಳಿದ್ರು, ವಕ್ಫನ್ನ ವಕ್ಫ್ ಸಚಿವನನ್ನ ಜಮೀರ್ ಖಾನನ್ನ ಆಲದ ಮರಕ್ಕೆ ನೇಣು ಹಾಕಬೇಕು ಅನ್ನೋದನ್ನ ಹೇಳಿದ್ರು.
ಭಾರತ್.
ನಾನು ಈ ಮೂಲಕ ಕರೆ ಕೊಡ್ತೇನೆ ರಾಜ್ಯ ಸರ್ಕಾರಕ್ಕೆ, ತಾವೇನು ಮಾಡ್ತಿರುವಂತಹ ವಕ್ಫ್ ಕಾನೂನನ್ನ ತಕ್ಷಣ ವಾಪಸ್ ಪಡಿಬೇಕು. ಕೇವಲ ನೋಟಿಸ್ ಅನ್ನ ಕೊಡೋದು ಬಿಟ್ಟು ಕೊಡೋದನ್ನ ಹಿಂಪಡೆದಿದ್ದೇವೆ ಅಂತ ಹೇಳುವಂತ ಈ ರಾಜ್ಯದ ಮುಖ್ಯಮಂತ್ರಿಗಳು ಕೇವಲ ನೋಟಿಸ್ ಅನ್ನು ವಾಪಸ್ ಪಡೆದುಕೊಂಡ್ರೆ ಸಾಲದು, ಉತ್ತಾರದಲ್ಲಿರುವಂತಹ ಹೆಸರನ್ನ, ಪಹಣಿಯಲ್ಲಿರುವಂತಹ ಹೆಸರನ್ನ, ಕಾಲಂ ನಂಬರ್ ಹನ್ನೊಂದರಲ್ಲಿ ಇರುವಂತಹ ಹೆಸರನ್ನ ರಾಜ್ಯ ಸರ್ಕಾರ ನಿರ್ದಾಕ್ಷಿಣ್ಯವಾಗಿ ತೆಗೆದು ಹಾಕಬೇಕಂತ ಹೇಳಿ ಈ ಮೂಲಕ ನಾನು ರಾಜ್ಯ ಸರ್ಕಾರಕ್ಕೆ ವಿನಂತಿಯನ್ನು ಮಾಡಿಕೊಡ್ತೇನೆ. ಬಂಧುಗಳು, ಈ ದೇಶದ, ಈ ರಾಜ್ಯದ ಕಾನೂನನ್ನ ಗೌರವಿಸಬೇಕು ರಾಜ್ಯದ ಮುಖ್ಯಮಂತ್ರಿಗಳು. ಮಠ ಮಂದಿರಗಳನ್ನು ಉಳಿಸಬೇಕು. ಮಠ ಮಂದಿರಗಳು ಅನ್ನ ದಾಸೋಹವನ್ನು ಮಾಡ್ತಾ ಇದ್ದಾವೆ, ಉಚಿತವಾಗಿ ಶಿಕ್ಷಣವನ್ನ ಕೊಡ್ತಾ ಇದ್ದಾರೆ. ಇಂಥ ಎಲ್ಲಗಳನ್ನ ಒಡೆದು ಹಾಕಬೇಕು. ಈ ಈ ರಾಜ್ಯವನ್ನ ಮುಸ್ಲಿಂ ತುಷ್ಟೀಕರಣದಿಂದ ಒಳಿಸಬೇಕು ಅನ್ನುವಂತ ಏಕೈಕ ದೃಷ್ಟಿಯಿಂದ ಇವತ್ತು ವಕ್ಫ್ ಅನ್ನುವಂತ ಹೆಸರನ್ನ ಉತ್ತಾರದಲ್ಲಿ ಎಂಟ್ರಿ ಮಾಡುವ ಮೂಲ- ಮೂಲಕ ಹಿಂದೂಗಳ ಭಾವನೆಗಳಿಗೆ ಧಕ್ಕೆಯನ್ನು ತರುವಂತಹ ಪ್ರಯತ್ನವನ್ನ ರಾಜ್ಯ ಸರ್ಕಾರ ಮಾಡ್ತಾ ಇದೆ ಅನ್ನೋದನ್ನ ಕೊಲ್- ಈ ಘಂಟಾಘೋಷವಾಗಿ ಇವತ್ತಿನ ದಿವಸ ನಾನು ಹೇಳ್ತೇನೆ. ಬಂಧುಗಳೇ ಬಂಧುಗಳೇ ಇವತ್ತು ನಾವು ಸಾಂಕೇತಿಕವಾಗಿ ಒಂದು ರಸ್ತೆ ತಡೆಯನ್ನ ಮಾಡಿರಬಹುದು. ಈ ಹೋರಾಟ ಇಲ್ಲಿಗೆ ನಿಲ್ಲುವುದಿಲ್ಲ. ರಾಜ್ಯ ಸರ್ಕಾರ ಕೇವಲ ರೈತರಿಗೆ ಕೊಟ್ಟಂತ ನೋಟಿಸ್ ಅನ್ನ ವಾಪಸ್ ಪಡೆದುಕೊಂಡ್ರೆ ಸಾಲದು, ಉತ್ತಾರದಲ್ಲಿರುವಂತಹ ಹೆಸರನ್ನ ತೆಗೆದು ಹಾಕಬೇಕು. ಮತ್ತು ನಾವು ಇದು ಇನ್ನೂ ಮುಂದೆ ಒಂದು ಹೆಜ್ಜೆ ಮುಂದೆ ಹೋಗಿ ಈ ದೇಶದ ಪ್ರಧಾನಮಂತ್ರಿಗಳಿಗೆ, ಈ ದೇಶದ ಕಾನೂನು ಸಚಿವರಿಗೆ ಆಗ್ರಹ ಮಾಡ್ತೇವೆ, ವಕ್ಫ್ ಕಾನೂನನ್ನ ತೆಗೆದು ಹಾಕಬೇಕು, ವಕ್ಫ್ ಕಾನೂನನ್ನ ಅಬಾಲಿಷ್ ಮಾಡಬೇಕು ಅನ್ನುವಂತರ ಮುಖಾಂತರ ನಾವು ಇವತ್ತು ಈ ಪ್ರತಿಭಟನೆ ಮುಖಾಂತರ ನಾವು ಸರ್ಕಾರಕ್ಕೆ ಆಗ್ರಹ ಮಾಡ್ತೇವೆ. ಬಂಧುಗಳೇ, ಯಾವುದೇ ಕಾರಣಕ್ಕೂ ವಕ್ಫ್ ಆಸ್ತಿಯನ್ನ, ಹಿಂದೂ ದೇವಸ್ಥಾನಗಳನ್ನ, ಹಿಂದೂ ರೈತರನ್ನ, ಹಿಂದೂ ದೇವಸ್ಥಾನಗಳ ಆಸ್ತಿಯನ್ನ ನಾವು ಯಾವತ್ತೂ ವಕ್ಫ್ಗೆ ಬಿಟ್ಟು ಕೊಡುವಂತಹ ಪ್ರಶ್ನೆನೇ ಇಲ್ಲ. ಮುಂದೆ ಬರುವಂತಹ ದಿನದಲ್ಲಿ ಇನ್ನೂ ಉಗ್ರ ಹೋರಾಟವನ್ನ ನಾವು ಮಾಡ್ತೇವೆ ಅಂತ ಹೇಳಿ ಈ ಮೂಲಕ ಹೇಳಲು ಇಚ್ಛೆ ಪಡ್ತೇನೆ.
बोलो भारत माता की, बोलो भारत माता की, बोलो भारत माता की। बोलो भारत माता की, बोलो भारत माता की। बोलो भारत माता की। बोलो भारत माता की, बोलो माता की माता की बोलो, भारत माता की।